ಯಾಕ್ ಬೀಜ ತೆಗಿತೀರಿ? ಫಾರೆಸ್ಟ್ ಲ್ಯಾಂಡ್ ಎಲ್ಲಿ? ಫಾರೆಸ್ಟ್ ಲ್ಯಾಂಡ್ ಇಲ್ಲಿ ಬೀಜ ಹಾಕಿರೋದೆಲ್ಲರೂ ಫಾರೆಸ್ಟ್ ಲ್ಯಾಂಡ್ ಒಳಗೆ ಬೀಜ ಹಾಕಕ್ ಬರ್ತಾ?
ಬೀಜ ತೆಗಿ ಬಿಡ ಬಿಡ ಅಂದ್ಮೇಲೆ ಬಿಡ್ಬೇಕು.
ಯಾಕೆ ಬೀಜ ತೆಗಿತಾ ಇದೀರಾ?
ಸಿಗ ಏಯ್ ಹೋಗ ನೀನು, ಹೋಗ ನೀನು, ಹೋಗ ನೀನು, ಏಯ್ ಹೋಗ್ಬಿಡು, ಹೋಗ್ಬಿಡು, ಸಿಗ ಮುಚ್ಕೊಂಡು
ಯಾಕೆ ಬೀಜ ತೆಗಿತಾ ಇದೀರಾ? ಯಾಕ್ರಿ ತೆಗಿತೀರಾ ಬೀಜನ? ಹಾ, ಎಲ್ಲ ಫಾರೆಸ್ಟ್ ಲ್ಯಾಂಡ್, ಎಲ್ಲ ಫಾರೆಸ್ಟ್ ಲ್ಯಾಂಡ್ ಇದು. ಏ ತೆಗಿಯಪ್ಪ ವಿಡಿಯೋನ. ಎಲ್ಲ ಫಾರೆಸ್ಟ್ ಲ್ಯಾಂಡ್ ಇವ್ರದ್ದು?
ತೆಗಿ.
ಎಲ್ಲಿ ಫಾರೆಸ್ಟ್ ಲ್ಯಾಂಡ್ ಎಲ್ಲ ಐತೆ? ವಿಡಿಯೋ ಮಾಡ್ರಿ.
ಫಾರೆಸ್ಟ್ ಲ್ಯಾಂಡ್ ಅಂದ್ರೆ ಫಾರೆಸ್ಟ್ ಲ್ಯಾಂಡ್ ಹಾಕಿದ ಬೀಜನೆಲ್ಲ ಹಾಳು ಮಾಡಿ
ಅನ್ನ ಬೆಳಿತಾರೆ ರೈತರು, ಆ ಬೀಜ ತೆಗಿತೀರಲ್ರಿ, ಅನ್ನ ತಿನ್ನಲ್ರಿ ನೀವು ಫಾರೆಸ್ಟ್ ಲ್ಯಾಂಡ್ ಅಂದ್ರೆ? ಹಾ, ರೈತರು ಬೀಜ ಹಾಕಿರೋದು ಬೀಜ ತೆಗಿತಾರೆ, ನೀವು ಯಾರು ಫಾರೆಸ್ಟ್ ಲ್ಯಾಂಡ್ ಅಂತೇಳಿ ಯಾವ ಕಾನೂನಲ್ಲಿ ಇದೆ ರೀ ಬೀಜ ಹಾಕಿರೋದು ಬೀಜ ತೆಗಿಬೇಕು ಅಂತ?
ಹಾಕಿರೋ ಬೀಜ ತೆಗಿತಾ ಇದ್ದೀರ. ಫಾರೆಸ್ಟ್ ಲ್ಯಾಂಡ್
ನಿಮ್ ಫಾರೆಸ್ಟ್ ಲ್ಯಾಂಡ್ ತಾಂಬರ್ರಿ, ದಾಖಲೆ ಅದು ಎಲ್ಲಿದೆ ನೋಡೋಣ, ತಾಂಬರ್ರಿ. ರೈತರು ನೀವು ಅನ್ನ ತಿನ್ನಲ್ವಾ ಯಾರನ್ನು? ಅನ್ನ ಎಲ್ಲರೂ ತಿಂತೀರ ತಾನೆ?
ಸರ್, ಅನ್ನನ ತಿನ್ನೋದು, ಗಾಳಿ ಕುಡಿಯಲ್ಲ ನೀವು, ಸರಿನಾ?
ಗಾಳಿ ಕುಡಿತೀವಿ ಅಂತೇಳಿ ರೈತರು ಜಮೀನಿದು.
ನೀವು
ನೀವು
ಅದಕ್ಕೆ ಫಾರೆಸ್ಟ್ ಲ್ಯಾಂಡು
ಹಾಕಿರೋ ಬೀಜ ತೆಗೀರಿ, ಬಿಡ್ರಿ.
ಫಾರೆಸ್ಟ್ ಲ್ಯಾಂಡ್ ಬಂದಿಲ್ಲ ಸರ್, ಕಾಡಿರೋ ಜಾಗಕ್ಕೆ ಬಂದಿಲ್ಲ ನಾವು.
ಯಾರು ಕಾಡಿರೋದು ಅದು,
ಇದು ಜಮೀನಿದು, ಇದು ಕಾಡ ಕಾಣುತ್ತೆ, ಎಲ್ಲಿ
ತಿನ್ನಲ್ಲ ಅನ್ನ ತಿನ್ನಲ್ಲ ನೀನು,
ಮೊನ್ನೆ ನಮ್ಮ DFO ಸಾಹೇಬ್ರು ಏನಂದ್ರು, ಎಲ್ಲಿ ಎಲ್ಲ ಕಡಿದ್ರೆ ಇನ್ನೆಲ್ಲಿ ಉಳಿಯುತ್ತೆ?
ಕಾಣುತ್ತೆ ಇದು ಕಾಡು? ತೋರ್ಸಿ ಸರ್, ಎಲ್ಲಿದೆ DFO ಸಾಹೇಬ್ರು?
ಏಯ್ ಹೋಗಯ್ಯ,
ಕಾಪಿ ತೋರ್ಸಿ ಸರ್.
ಕೇಸ್ ಮಾಡಿದೀವಿ, ಎಲ್ಲ ಮಾಡಿದೀವಿ.
DFO ಸಾಹೇಬ್ರು ಏನಂದ್ರು? ಕಾಪಿ ತೋರ್ಸಿ, ಕಾಪಿ ಕೊಡಿ.
ಯಾರು
DFO ಸಾಹೇಬ್ರು ಏನಂದ್ರು?
ಹತ್ ನೋಡು,
ಹೇಳಿದ್ದಾರೆ
ಹಾ, ಏನಂತ ಹೇಳಿದಾರೆ?
ಬಿಡು ಮಾರಾಯ ಫೋನ್.
ಎಲ್ಲಿ ಹೇಳಿದಾರೆ ಬೀಜ ತೆಗಿಬೇಕು ಅಂತ? ಎಲ್ರು ಹೇಳಿದಾರೆ?
ಬೀಜ ಎಲ್ಲ ಹಾಳು ಮಾಡಕ್ ಬಂದಿದ್ಯಾ ನೀನ? ನಿನ್ ತರನೇ ಇರ್ಬೇಕು. ನೀನೊಬ್ಬ ರೈತರ ತಿನ್ನಲ್ಲ ಅನ್ನ
ಬೀಜ ತೆಗಿತೀರಲ್ರಿ ನೀವು?
ಯಾರು ಬೀಜ ತೆಗಿತಿರೋದು,
ನೀವು.
ಹಾ, ಮತ್ತೆ ಬೀಜ ಯಾಕೆ ತೆಗಿತಾ ಇದೀರಾ?
ಸರಿನಾ? ಬೀಜ ನಾವು ಫಾರೆಸ್ಟ್ ಲ್ಯಾಂಡ್
ಎಲ್ಲ ಐತೆ ಫಾರೆಸ್ಟ್, ಇದು ಫಾರೆಸ್ಟ್ ಏನ್ರಿ ಇದು?
ಕಷ್ಟಪಟ್ಟು ಹಾಕಿರೋದನ್ನ ಬೀಜ ತೆಗಿತಾ ಇದ್ರಿ ನೀವು.
ಹಾ ಮತ್ತೆ ನೋಡ್ರಿ
ಫಾರೆಸ್ಟ್ ಇದು ಮಣ್ಣೆ ಫಾರೆಸ್ಟ್. ಈ ವಿಷ ಕೊಡ ಕೆಲಸನೇ ಮಾಡ್ತಾ ಇದೀರಾ ನೀವು ಇಂಡೈರೆಕ್ಟ್ ಆಗಿ. ರೈತ ಈಗಾಗಲೇ ಸಾಯ್ತಾ ಇದಲ್ಲ, ವಿಷ ಕೊಟ್ಟು ಈ ತರ ಆದ್ರೂ ವಿಷ ಕೊಟ್ಟು ಸಾಯ್ಲಿ ಅನ್ನೋ ಉದ್ದೇಶಕ್ಕೆ ನೀವು ಫಾರೆಸ್ಟ್ ಮಾಡ್ತಾ ಇರೋದು, ಬೇರೆ ಇನ್ನೇನಿಲ್ಲ. ಬೀಜ ತೆಗಿತೀರಾ ಭೂಮಿ ಒಳಗೆ ಹಾಕಿದ್ದು ಅಂದ್ರೆ ನೀವು ಯಾವ ಸರ್ಕಾರ ಸಂಬಳ ಕೊಡುತ್ತೆ ನಿಮಗೆ, ನೀವು ಯಾವ ಸಿಬ್ಬಂದಿ ವರ್ಗ, ನೀವು ತಿನ್ನೋದೇನು ಅನ್ನೋದನ್ನ ಸರ್ಕಾರ ನೋಡ್ಬೇಕು.
ಬೀಜ ತೆಗಿತಿರಲ್ಲ, ಹಾಕಿರೋ ಬೀಜನೆಲ್ಲ ತೆಗೆದು.
ಅಲ್ಲ ರೀ.